ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಅರವತ್ತೆಂಟನೇ ಪರಿನಿರ್ವಾಣ ದಿನದ ಪ್ರಯುಕ್ತ ಮಾಗಡಿ ಪಟ್ಟಣದ ಪುರಸಭೆ ಮುಂಭಾಗದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಶಾಸಕ ಎಚ್ ಸಿ ಬಾಲಕೃಷ್ಣರವರು ಮಾಲಾರ್ಪಣೆ ಮಾಡುವುದರ ಮೂಲಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನಾಚರಣೆಯನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಶರತ್ ಕುಮಾರ್, ಇಒ ಜೈಪಾಲ್, ಪುರಸಭಾ ಅಧ್ಯಕ್ಷೆ ರಮ್ಯಾ ನರಸಿಂಹಮೂರ್ತಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಶಿವಕುಮಾರ್, ಪುರಸಭಾ ಸದಸ್ಯಗಳು ಕಲ್ಕೆರೆ ಶಿವಣ್ಣ, ಮಾಡಬಾಳ್ ಜಯರಾಮ್, ದೊಡ್ಡಯ್ಯ ಹಾಗೂ ಇನ್ನೂ ಅನೇಕರು ಭಾಗವಹಿಸಿದ್ದರು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ,
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜಿಂದಾಬಾದ್, ಜಿಂದಾಬಾದ್.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ,
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜಿಂದಾಬಾದ್, ಜಿಂದಾಬಾದ್.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ,
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಅಂಬೇಡ್ಕರ್ ಪರಿನಿರ್ವಾಣ ದಿನ ಆಗಿದೆ, ಏನು ಹೇಳ್ತೀರಾ?
ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟು ಕಟ್ಟ ಕಡೆ ಮನುಷ್ಯನಿಗೂ ಕೂಡ ಬದುಕಂತ ಬದುಕುವಂಥ ಹಕ್ಕನ್ನು ಕೊಟ್ಟಂಥ ಅಂಬೇಡ್ಕರ್ ಅವರು ಅಸ್ತಂಗತವಾದಂಥ ದಿವಸ ಇದು. ಅದರ ಸವಿನೆನಪಿಗೋಸ್ಕರ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಮೂಲ ಉದ್ದೇಶ ಅಂಬೇಡ್ಕರ್ ಅವರನ್ನು ನಾವು ಯಾವ ಯಾವಾಗಲೂ ಕೂಡ ಯಾಕೆ ನೆನೆಸ್ಕೋಬೇಕು ಅಂತಂದರೆ, ಇದರ ಮೂಲ ಉದ್ದೇಶ ತುಳಿತಕ್ಕೆ ಒಳಗಾದಂಥ ಜನನೂ ಕೂಡ ಸಾರ್ವಜನಿಕ ಬದುಕಿನಲ್ಲಿ ತಮ್ಮ ಬದುಕನ್ನು ಕಟ್ಕೊಳ್ತಕ್ಕಂಥ ಕೆಲಸಕ್ಕೆ ಸರ್ಕಾರ ಜವಾಬ್ದಾರಿ ಮತ್ತು ಎಲ್ಲರೂ ಕೂಡ ಸಾಮಾಜಿಕ ಹೊಣೆಗಾರಿಕೆಯನ್ನು ತೆಗೆದುಕೊಂಡು ಮಾಡಬೇಕು ಅಂತಕ್ಕಂಥ ಮೂಲ ಉದ್ದೇಶದಿಂದ ಅನೇಕರು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ.
ಸರ್, ಈಗ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಏನಾದರೂ ಕಾಯಕಲ್ಪ ಕೊಟ್ಟಿದ್ದಾರೆ?
ಈಗಾಗಲೇ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಐದು ಕೋಟಿ ಮಂಜೂರಾತಿ ಕೊಟ್ಟಿದ್ದೇವೆ. ಮುಖ್ಯಮಂತ್ರಿಗಳು ಮಾತು ಕೊಟ್ಟಿದ್ದಾರೆ, ಮಾಡ್ತೀವಿ ಅದನ್ನು. ಅಂಬೇಡ್ಕರ್
ಸರ್, ಪೌರ ಕಾರ್ಮಿಕರಿಗೆ ವಸತಿ ನಿಲಯಗಳು ಇತ್ತು, ಉದ್ಯಾನವನ ಆಯಿತು. ಹಳ್ಳಿಯಿಂದ ಬರುವಾಗ ತುಂಬ.
ಇಲ್ಲ ಇಲ್ಲ ಪೌರ ಕಾರ್ಮಿಕರಿಗೆ ಅವ್ರು ಸೈಟ್ ಕೇಳ್ತವ್ರೆ, ಅದು ಪರಿಶೀಲನೆ ಮಾಡ್ತಾ ಇದ್ದೀವಿ. ಮನೆ ಕಟ್ಸ್ಕೊಡ್ಬೇಕು ಅಂತಂದರೆ ಕಟ್ಸ್ಕೊಡ್ಬೋದು, ಅದೇನು ಸಮಸ್ಯೆ ಆಗಲ್ಲ ನಮಗೆ. ನಮಗೆ ಹಣ ಕೂಡ ಇದೆ, ವಸತಿ ಇಲಾಖೆಯಿಂದ ಹಣ ಕೂಡ ಇದೆ. ಆದರೆ ಅವರು ಸೈಟ್ ಕೊಡಿ ಅಂತವ್ರೆ, ಅದನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ,
ಸರ್, ಬಾಬಾ ಸಾಹೇಬ್ ಅಂಬೆ
ಎಲ್ಲ ಜಾಗ ಗುರ್ಸಿದ್ದೀರಾ ಸರ್?
ಗುರುತಿಸ್ತಾ ಇದ್ದೀವಿ.
ಸರ್, ಈಗ ಅಂಬೇಡ್ಕರ್ ಪ್ರತಿಮೆ ಮತ್ತು ಕೆಂಪೇಗೌಡ ಪ್ರತಿಮೆ ಅಧಿಕೃತವಾಗಿ ಗೆಜೆಟಿಯರಲ್ಲಿ ದಾಖಲೆ ಆಗಿಲ್ಲ ಸರ್. ನಿಮ್ಮ ಕಾಲದಲ್ಲಾದರೂ ದಾಖಲೆ ಮಾಡಿ.
ಆಯ್ತು, ಅದನ್ನು ಮಾಡ್ಸೋಣ, ದಾಖಲೆ ಮಾಡ್ಸೋಣ. ಅದು ರೆಸೊಲ್ಯೂಷನ್ ಮಾಡಿ ಪುರಸಭೆಯಲ್ಲಿ ದಾಖಲಾತಿ ಮಾಡಿಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕಳಿಸ್ಕೊಡ್ತೀವಿ.
ಹೌದು ಸರ್.
ಸರ್, ಕೆಂಪೇಗೌಡರ ಪುತ್ಥಳಿ ಏನಿದೆ ಅದು ಕತ್ಲಲ್ಲಿದೆ ಸರ್, ಬೆಳಕಿನ ವ್ಯವಸ್ಥೆ ಇಲ್ಲ ಅದಕ್ಕೆ, ರಾತ್ರಿ ಹೊತ್ತು ಕತ್ಲಲ್ಲಿದೆ ಸರ್.
ಅದಕ್ಕೆ ಬೆಳಕಿನ ವ್ಯವಸ್ಥೆ ಮಾಡೋಣ, ತೊಂದರೆ ಇಲ್ಲ.
ಸರ್, ಈಗ ಕೇಶಿಪುರ ರಸ್ತೆಗೆ ಗಣೇಶನ ದೇವಸ್ಥಾನ ಹೋಗ್ತಾ ಇದೆ, ಅದಕ್ಕೆ ಏನಾರ ಬದಲಾವಣೆ ಏನಾರ ಮಾಡಿದ್ದೀರಾ?
ಸರಿ,
ಇಲ್ಲ, ಹಿಂದೆ ಸನ್ಮಾನ್ಯ ಮಾಜಿ ಶಾಸಕರಾದ ಮಂಜುನಾಥ್ರವರು ಮತ್ತು ಮಾಜಿ ಸಚಿವರಾದಂಥ ಎಚ್ ಎಂ ರೇವಣ್ಣವರು ತಾಲೂಕ್ ಪಂಚಾಯಿತಿ ಕಚೇರಿಯಲ್ಲಿ ಕೂತ್ಕೊಂಡು ಯಾವ ಅಲೈನ್ಮೆಂಟ್ನ ಫೈನಲ್ ಮಾಡಿದ್ರು ಅದೇ ಅಲೈನ್ಮೆಂಟ್ ಇದೆ. ಇತ್ತೀಚೆಗೆ ಯಾವ ಬದಲಾವಣೆಯೂ ಕೂಡ ಆಗಿಲ್ಲ.
ಸರ್ ಅದು
ಅವರೊಂದ್ಸರಿ ಸಭೆ ಕರೆದು ಏನು ತೀರ್ಮಾನ ತಗೊಂಡಿದ್ರು ಅದು ಯಾವುದೇ ಬದಲಾವಣೆ ಆಗಿಲ್ಲ, ಅದು ಯಥಾವತ್ತಾಗಿ ಜಾರಿ ಆಗ್ತಾ ಇದೆ.
ಸರ್ ಟ್ರಸ್ಟ್
ಇಲ್ಲ, ಗಣೇಶನ ದೇವಸ್ಥಾನ ಬೇರೆ ಥರ ಎಲ್ಲ ಇದು ಮಾಡ್ತೀರಾ ಅಂತ?
ಅದು
ಅದ್ರ ಬಗ್ಗೆ ಆಮೇಲೆ ಪರಿಶೀಲನೆ ಮಾಡ್ತೀವಿ. ಅದೆಲ್ಲ ಫೈನಲ್ ಅಲೈನ್ಮೆಂಟ್ ಎಲ್ಲ ಆಗಿದೆ, ಈಗ ಅದಾದಮೇಲೆ ನೋಡಿಕೊಂಡು ಮಾಡ್ತೀವಿ ನಾವು.
ಸರ್ ಅದು ರದ್ದಾಗಿತ್ತು ಅಂತೇಳಿ ಅದು ಅವರ ಟ್ರಸ್ಟಿ ಅವರು ಹೇಳ್ತಾ ಇದ್ದಾರೆ.
ಅಲ್ಲ, ಟ್ರಸ್ಟ್ ಅವ್ರು ಹೇಳೋದು ರದ್ದಾಗಿದ್ರೆ ರದ್ದಾಗಿರೋ ಕಾಪಿ ಕೊಡಲಿ ನಮಗೆ.
ಹಾಂ,
ಸುಮ್ಮನೆ ಹೇಳೋದು ಏನೋ ಒಂದು ವೇಗಾಗಿ ಮಾತಾಡ್ತಕ್ಕಂಥದ್ದಲ್ಲ. ಇಂಥ ವಿಚಾರಗಳನ್ನು ಏನಾರ ಇದ್ದರೆ ದಾಖಲಾತಿಗಳನ್ನು ಕೊಡಲಿ. ಹಿಂದೆನೇ ನನ್ನನ್ನು ಕೂಡ ಆ ಸಭೆಗೆ ಆಹ್ವಾನ ಮಾಡಿದರು, ಆದರೆ ಆ ಸಭೆಗೆ ನಾನು ಬಂದಿರಲಿಲ್ಲ. ಆವತ್ತಿನ ಶಾಸಕರು ಮತ್ತು ರೇವಣ್ಣವರು ಕೂತು ತಾಲೂಕ್ ಪಂಚಾಯತಿನಲ್ಲಿ ಏನು ಮಾಡಬೇಕು, ಎಷ್ಟು ಜಾಗ ಮಾಡಬೇಕು ಅಂತೇಳಿ ಏನು ಫೈನಲ್ ಮಾಡವ್ರೆ. ಆಮೇಲೆ ಅವ್ರು ಹೇಳಿದ್ರು ಕೂಡ ಫೈನಲ್ ಆಗಲ್ಲ, ಅಲೈನ್ಮೆಂಟು ಬರಬೇಕಲ್ಲ. ಈಗ ರಸ್ತೆ ಮಾಡ್ತಾ ಇರ್ತಕ್ಕಂಥ ಮುಖ್ಯ ಉದ್ದೇಶ ಏನು ಅಂತಂದರೆ ಯಾವುದು ಆಕ್ಸಿಡೆಂಟ್ಗಳಾಗಬಾರ್ದು, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಅವರು ರಸ್ತೆಯನ್ನು ಒಂದು ಅಲೈನ್ಮೆಂಟನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಅಲೈನ್ಮೆಂಟ್ ಚೇಂಜ್ ಮಾಡ್ಬೇಕಾದ್ರೆ ಸಣ್ಣ ಪುಟ್ಟ ಚೇಂಜ್ ಮಾಡೋಕ್ಕೆ ಅವತ್ತು ಅವಕಾಶ ಇತ್ತು, ಇವತ್ತಿಲ್ಲ. ಈಗಾಗಲೇ ಫೈನಲ್ ಅಲೈನ್ಮೆಂಟ್ ಆಗೋಗಿದೆ. ಅಲೈನ್ಮೆಂಟ್ ಫೈನಲ್ ಆಗಿರೋದ್ರಿಂದ ಯಾವುದೇ ಕಾರಣಕ್ಕದು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಸರ್, ರಸ್ತೆ ಕಾಮಗಾರಿಗೆ ವೇಗ ಕೊಟ್ಟಿದ್ದಾರೆ ಸರ್, ವೇಗ ಕಾಮಗಾರಿಗೆ.
ಎಷ್ಟು ದಿನಕ್ಕೆ ಸ್ಟಾರ್ಟ್ ಆಗುತ್ತೆ
ಏನು ಅವನಿಗೂ ನಾವು ಪಂಪ್ ಹೊಡಿತಾ ಇದ್ದೀವಿ, ಈಗ ಶುರು ಮಾಡ್ತೀನಿ ಅಂತ ಹೇಳವನೇ, ಹಣ ಬಿಡುಗಡೆ ಮಾಡಿಸಿರ್ಲಿಲ್ಲ. ಈಗ ಪಟ್ಟಣದ ಪ್ರದೇಶ ಮುಗ್ಸಪ್ಪ ಅಂತ ಹೇಳಿದ್ದೀವಿ. ಅವನಿಗೆ ಜೂನ್ಗೆ ಎಂಡ್ ಆಗಬೇಕು, ಇನ್ನೊಂದು ಆರು ತಿಂಗಳು ಎಕ್ಸ್ಟೆನ್ಷನ್ ಕೇಳವನೆ, ಆರು ತಿಂಗಳು ಎಕ್ಸ್ಟೆನ್ಷನ್ ಕೊಡ್ತೀವಿ, ಕೆಲಸ ಶುರು ಮಾಡು ಅಂತ ಹೇಳಿದ್ವಿ.
ಸರ್, ಈಗ ಪಟ್ಟಣದ ರಸ್ತೆಗಳಲ್ಲಿ ಓಡಾಡೋಕ್ಕಾಗಲ್ಲ ಸರ್ ನಾಗರಿಕರು.
ಪಟ್ಟಣ ರಸ್ತೆ
ಸ್ವಲ್ಪ ಮಳೆ ಕಡಿಮೆ ಆದಮೇಲೆ ಎಲ್ಲ ರಿಪೇರಿ ಮಾಡಿಸ್ತೀವಿ, ಸ್ವಲ್ಪ ತಾಳ್ಮೆಯಿಂದ ತಾವು ಕೂಡ ಸಹಕಾರ ಕೊಡಬೇಕು ಅಂತ ಮನವಿ ಮಾಡ್ತೀವಿ.
ಯಾ ರಿಪೇರಿ ಇಲ್ಲ ಅಲ್ಲ ಸರ್. ಇಪ್ಪತ್ತು ಕೋಟಿ ಚಾಲನೆ ಕೊಟ್ಟಿದ್ದೀರಿ, ನೀವು ಕೆಲಸ ಶುರು ಮಾಡಿಲ್ಲ ಸರ್. ಹಾಗಾಗಿ
ಕೆಲಸ ಮಾಡ್ತಾರೆ, ಮಳೆ ಇರೋದ್ರಿಂದ, ಸತತವಾಗಿ ಮಳೆ ಬೀಳ್ತಾ ಇರೋದ್ರಿಂದ ಕೆಲಸ ನಿಧಾನಗತಿಯಲ್ಲಿ ಸಾಗ್ತಾ ಇದೆ.
ಸರ್ ಕೋಟೆ ಕಾಮಗಾರಿನೂ
ಮಳೆ ನಿಂತ ತಕ್ಷಣ ಕೋಟೆ ಕಾಮಗಾರಿ ನೂರು ಕೋಟಿಗೆ ಮಂಜೂರಾತಿ ಹೋಗಿದೆ, ಕ್ಯಾಬಿನೆಟ್ಗೆ ಅಪ್ರೂವಲ್ಗೆ ಹೋಗಿದೆ. ಈಗ ಟೆಂಡರ್ ಕರೆಯುವಂಥ ಪ್ರೋಸೆಸ್ಸು ಜನವರಿ ತಿಂಗಳಲ್ಲಿ ಆಗ್ತದೆ.
ಸರ್ ಮಂಚನಬೆಲೆ ಸೇತುವೆ
ಸರ್, ಈಗ ಮಂಚನಬೆಲೆ ಸೇತುವೆ ಕಾಮಗಾರಿ ಸರ್.
ಅದು ಕೂಡ ಮಂಜೂರಾತಿ ಆಗಿದೆ, ಅದು ಅಪ್ರೂವಲ್ ಆಗದೆ. ಈ ನಮ್ಮ ಚನ್ನಪಟ್ಟಣದ ಒಬ್ಬ ಕಾ ಒಬ್ಬ ಕಾಂಟ್ರಾಕ್ಟರ್ಗೆ ಅದು ಅವ್ರಿಗೆ ನಾವು ನಿಯೋಜನೆಯನ್ನು ಮಾಡಿದ್ದೇವೆ. ಈಗ ಅದನ್ನು ಕೂಡ ಪ್ರಾರಂಭ ಮಾಡ್ತೀವಿ. ಎಲ್ಲ ಸಣ್ಣ ಪುಟ್ಟ ಕೆಲಸಗಳೆಲ್ಲ ದೊಡ್ಡ ದೊಡ್ಡ ಕೆಲಸ ಆಗಿರೋದ್ರಿಂದ ಅದಕ್ಕೆ ಈಗ ಆಲ್ಟರ್ನೇಟಿವ್ ರಸ್ತೆನೂ ಕೂಡ ಮಾಡಬೇಕು ಅಂತ ಹೇಳಿದ್ದೀನಿ. ಆ ಬ್ರಿಡ್ಜ್ ಆಗ್ಬೇಕಾದ್ರೆ ಇನ್ನೂ ಒಂದು ವರ್ಷ ಬೇಕು ಆ ಬ್ರಿಡ್ಜ್ ಆಗಬೇಕಾದ್ರೆ. ಅದರಿಂದ ಆಲ್ಟರ್ನೇಟಿವ್ ರಸ್ತೆನೂ ಕೂಡ ಬ ವೆಹಿಕಲ್ಗಳು ಸುಸಜ್ಜಿತವಾಗಿ ಹೋಗ್ಲಿಕ್ಕೆ ಅನುಕೂಲ ಮಾಡಿಕೊಡಿ ಅಂತ ಹೇಳಿದ್ದೀವಿ. ಈಗ
ಅಟ್ಲೀಸ್ಟ್ ತಾತ್ಕಾಲಿಕವಾಗಿ ಏನಾದರೂ ಮಾಗಡಿ ಪಟ್ಟಣ ರಸ್ತೆಗಳು ತ್ಯಾಪೆ, ಗುಂಡಿಗಳು ತ್ಯಾಪೆ ಹಾಕೋದಕ್ಕೆ
ಅದನ್ನು ಮಾಡ್ತಾ ಇದ್ದೀವಿ, ಈಗಾಗಲೇ ಶುರು ಮಾಡಿದ್ದೀವಿ. ತಾತ್ಕಾಲಿಕವಾಗಿ ಅದನ್ನು ಅದನ್ನು ಮಾಡೋಕ್ಕೆ ಶುರು ಮಾಡಿದ್ದೀವಿ. ಈಗಾಗಲೇ
ಯಾಕೆಂದರೆ ಜಾಸ್ತಿ ಒಳ್ಳೆ ಗುಂಡಿಗಳಿದೆ ಸರ್.
ಮಳೆ ಸ್ವಲ್ಪ ಕಡಿಮೆ ಆಗಲಿ ಇರಿ ಸರ್, ನಾನು ಏನು ಮಾಡೋಣ ಸರ್, ಈಗಲೂ ಐದು ದಿವಸ ಮಳೆ ಹೋಯಿತು.
ಹ್ಞೂ ಕಡಿಮೆ ಆಗಿದೆ.
ಮಳೆ ಹುಯ್ದ್ರೆ ಸರಿಯಾಗಿ ಕಚ್ಕೊಳ್ಳಲ್ಲ, ಟಾರು ಕಚ್ಕೊಳ್ಳಲ್ಲ, ಏನು ಕಚ್ಕೊಳ್ಳಲ್ಲ. ಸ್ವಲ್ಪ ಬಿಸಿಲು ಬಂದು ಒಣಗಲಿ ಅಂತ ಕಾಯ್ತಾ ಇದ್ದೀವಿ ಅಷ್ಟೇ.
ಸರ್, ಮಂಚನಬೆಲೆ ರಸ್ತೆ ತುಂಬ ಹಾಳಾಗೋಗಿದೆ ಸರ್, ಓಡಾಡೋಕ್ಕೆ.
ಅದು ಎಂಟು ಕೋಟಿಗೆ ಮಂಜೂರಾತಿ ಆಗಿದೆ, ಟೆಂಡರ್ ಪ್ರೊಸೆಸಲ್ಲಿದೆ, ಟೆಂಡರ್ ಆಗ್ತದೆ.
ಸರ್, ಹೇಮಾವತಿ ಕಾಮಗಾರಿದು ಇದಾಗ್ತಾ ಇದೆ.
ಹೇಮಾವತಿದು ಹೇಮಾವತಿದು ಪ್ರಮುಖವಾಗಿರ್ತಕ್ಕಂಥ ರೈಸಿಂಗ್ ಮೇನ್ ಕಾಮಗಾರಿ ಹೆಚ್ಚು ಕಡಿಮೆ ಮುಗಿದೆ ಮುಗಿಯೋ ಹಂತಕ್ಕೆ ಬಂದಿದೆ. ಜನವರಿ ತಿಂಗಳಲ್ಲಿ ಅದನ್ನು ಉದ್ಘಾಟನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಮುಗಿದ ಮೇಲೆ ಈಗ ಎಲ್ಲ ಕಡೆಯಿಂದನೂ ಕೂಡ ಎನ್ ಒ ಸಿ ಸಿಕ್ಕಿದೆ. ಇವತ್ತು ನ್ಯಾಷನಲ್ ಹೈವೇ ಇರ್ಬೋದು, ರೈಲ್ವೇಸ್ ಇರ್ಬೋದು, ಫಾರೆಸ್ಟ್ ಅವ್ರು ಇರ್ಬೋದು, ಅದು ಯಾವುದು ಕೂಡ ಎನ್ ಒ ಸಿ ತೊಗೊಂಡಿರಲ್ಲ ಹಿಂದೆ. ಈಗ ನಾನು ಬಂದಮೇಲೆ ಒಂದು ಆರು ತಿಂಗಳ ಹಿಂದೆ ಅದಕ್ಕೆಲ್ಲ ಎನ್ ಒ ಸಿ ಕೊಡಿಸಿದ್ದೀನಿ. ಆಮೇಲೆ ಎಲ್ಲೆಲ್ಲಿ ಸಮಸ್ಯೆ ಯಾರೋ ಹೇಳೋರು ಬಾಲಕೃಷ್ಣನ ಕಡೆಯವ್ರು ನಿಲ್ಲಿಸ್ಬಿಟ್ರು, ಇನ್ನೊಬ್ರ ಕಡೆಯವ್ರು ನಿಲ್ಲಿಸ್ಬಿಟ್ರು ಅಂತ. ಈಗ ಎಳಿಲಾರ್ದೆತ್ತು ಮೆಳೆ ಮೇಲೆ ಬಿತ್ತು ಅಂತ ನಮ್ಮ ಕಡೆ ಗಾದೆ. ಹಾಗೆ ಈಗ ನಮ್ಮ ಕಡೆ ನಾನು ಶುರು ಮಾಡಿದ್ಮೇಲೆ ಯಾರನ್ನೂ ಮುಲಾಜ್ ನೋಡ್ತಾ ಇಲ್ಲ. ನೀವು ಅಕ್ವಿಷನ್ ಮಾಡ್ತಾ ಇದ್ದೀವಿ, ಅದನ್ನು ಕೋರ್ಟಿಗೆ ಡೆಪಾಸಿಟ್ ಮಾಡಿಸ್ತಾ ಇದ್ದೀವಿ, ಕೆಲಸ ಮಾಡಿಸ್ತಾ ಇದ್ದೀವಿ.
ಸರ್, ಪಾದಯಾತ್ರೆ ಮಾಡ್ತಾವ್ರೆ ಸರ್
ತುಮಕೂರು ವಿರೋಧ ವಿರೋಧಿಗಳು ಪಾದಯಾತ್ರೆ ಮಾಡಿ
ಯಾರು
ನಾಳೆಯಿಂದ.
ತುಮಕೂರಿನವರು ಸರ್.
ಅವ್ರವ್ರವ್ರವ್ರ ಯಾತ್ರೆಗಳು ಮಾಡಲಿ. ಅವರು ಪಾದಯಾತ್ರೆ ಮಾಡೋದು ಅವ್ರ ಅವ್ರ ಹಕ್ಕು, ಹೋರಾಟ ಮಾಡ್ತಕ್ಕಂಥದ್ದು ಅವ್ರ ಹಕ್ಕು, ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ, ಅದನ್ನು ಮಾಡ್ತೀವಿ.
ಆದರೂ ನೀವು ಅವ್ರಿಗೇನ ಆದರೂ ತಡಿ ತಡೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರಲ್ಲ
ಸರ್, ಮಳೆಯಿಂದಾಗಿ ರಾಗಿ
ನಾವು ಯಾರನ್ನೂ ಏನು ತಡಿಯೋಕೆ ಹೋಗಲ್ಲ, ಅವ್ರವ್ರ ಕೆಲಸ ಅವ್ರು ಮಾಡಲಿ, ನಾವು ಕಾಮಗಾರಿ ಪ್ರ ಮಾಡಿಸ್ತೀವಿ ಅದನ್ನ ಅಷ್ಟೇ.
ಈಗ ಅಕಾಲಿಕ
ನಾನು ನಾನು ಮನವಿ ಮಾಡ್ತೇನೆ ನಮ್ಮ ಎಂ ಪಿ ಅವ್ರಿಗೆ ಮತ್ತು ಮಾಜಿ ಶಾಸಕರಿಗೆ, ಅಲ್ಲಿ ಪಾದಯಾತ್ರೆ ಮಾಡ್ತಾ ಇರ್ತಕ್ಕಂಥವ್ರು ಎನ್ ಡಿ ಎನವರು, ಇವರು ಮನವೊಲಿಸ್ಬೇಕು. ಇಲ್ದೇ ಈ ಜನ ಈ ಈ ತಾಲೂಕಿನ ಜನ ಮುಂದಿನ ದಿವಸದಲ್ಲಿ ಎನ್ ಡಿ ಎಗೆ ಬುದ್ಧಿ ಕಲಿಸ್ತಾರೆ, ಜೆ ಡಿ ಎಸ್ಗೆ ಮತ್ತು ಬಿ ಜೆ ಪಿಗೆ. ಯಾಕಂದ್ರೆ ಅವ್ರದ್ದು ಜವಾಬ್ದಾರಿ ಐತೆ. ಈಗ ಅಲ್ಲಿ ಅಲ್ಲಿ ಮಾಡ್ತಾ ಇರೋರು ಯಾರು ಕಾಂಗ್ರೆಸ್ನವರಲ್ಲ, ಅಲ್ಲಿ ಹೋರಾಟ ಮಾಡ್ತಾ ಇರೋರು. ಅಲ್ಲಿ ಹೋರಾಟ ಮಾಡ್ತಾ ಇರ್ತಕ್ಕಂಥವ್ರು, ಅಡ್ಡಿಪಡಿಸ್ತಾ ಇರ್ತಕ್ಕಂಥವ್ರು ಜೆ ಡಿ ಎಸ್ನವರು ಮತ್ತು ಬಿ ಜೆ ಪಿಯವರು. ಮಂಜುನಾಥ್ ಅವರು ಮತ್ತು ಮಾಜಿ ಶಾಸಕರಿಬ್ಬರು ಸೇರಿ ಅದನ್ನು ತಡಿತಕ್ಕಂಥ ಕೆಲಸ ಮಾಡಬೇಕು. ಇಲ್ಲದೇ ನಮ್ಮ ತಾಲೂಕಿನ ಜನ ಮುಂದೆ ತೀರ್ಮಾನ ಮಾಡ್ತಾರೆ ಏನು ಮಾಡಬೇಕು ಅಂತೇಳಿ.
ಸರ್, ಅಕಾಲಿಕ ಮಳೆಯಿಂದ ರಾಗಿ ತುಂಬಾ ನಷ್ಟ ಆಗಿದೆ ರೈತರು
ಅದಕ್ಕೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿದ್ದೀವಿ, ಅದನ್ನು ಸರ್ವೆ ಮಾಡಿ ಅದ್ರ ಬಗ್ಗೆ ಸರ್ಕಾರಕ್ಕೆ ಮಾಹಿತಿ ತಲ ಸಲ್ಲಿಸ್ತೀವಿ.
ಅಲ್ಲ, ಇನ್ಶೂರೆನ್ಸ್ ಕಟ್ಟಿರೋರ್ಗು ಬರ್ತದೆ, ಇದು ಮಾಡ್ತಾರೆ ಇಲ್ಲ?
ಇನ್ಶೂರೆನ್ಸ್ ಕಟ್ಟೋರ್ಗೆ ಬಂದೇ ಬರ್ತದೆ, ಕಟ್ಟದೇ ಇರೋರಿಗೆ ಬೇರೆ ರೀತಿಯಲ್ಲಿ ನೋಡೋಣ, ಪರಿಹಾರ ಕೊಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ.
ಅಲ್ಲ ಕಟ್ಟದೇ ಇದ್ರು ಅವ್ರಿಗೆ
ಸರ್, ಆಮೇಲಿಂದ ವಿಮಾನ ನಿಲ್ದಾಣದ್ದು ಸರ್, ಇವಾಗ ಸರ್ವೆ ಕಾರ್ಯ ಹೆಲಿಕಾಪ್ಟರ್ ಮೂಲಕ ಆಗ್ತಾ ಇದೆ.
ಸುಮ್ಮನೆ ಅವೆಲ್ಲ ಅವೆಲ್ಲ ಹೂವು ಹೂವುಗಳು, ಯಾವ ಸರ್ವೇನೂ ಆಗಿಲ್ಲ, ಏನೂ ಆಗಿಲ್ಲ,
ಅಧಿಕೃತವಾಗಿ
ನಿಮ್ಗೇನು ಮಾಹಿತಿ ಇಲ್ವಾ
ಇನ್ನೂ
ಆಗಿಲ್ವಾ ಸರ್?
ಸರ್?
ತೀರ್ಮಾನ ಆಗಿಲ್ಲ ಯಾವುದು ಎಲ್ಲಿ ಮಾಡಬೇಕು ಅಂತ, ಎಲ್ಲಿ ಮಾಡಬೇಕು ಅಂತ ಅಧಿಕೃತವಾಗಿ ಆಗಿಲ್ಲ.
ನಿಮ್ಗೇನು ಮಾಹಿತಿ ಇಲ್ವಾ? ನಿಮಗೇನು ಮಾಹಿತಿ ಇಲ್ವಾ ಸರ್?
ಎರಡು ಮೂರು ಕಡೆ ಪರಿಶೀಲನೆ ಮಾಡ್ತಾವ್ರೆ. ಅದು ಸೆಂಟ್ರಲ್ ಗೌರ್ಮೆಂಟಿಂದ ಕ್ಲಿಯರೆನ್ಸ್ ತೊಗೋಬೇಕು, ಏರ್ವೇಸಿಂದ ಕ್ಲಿಯರೆನ್ಸ್ ತೊಗೋಬೇಕು. ಅದರಿಂದ ಅವೆಲ್ಲ ಪರಿಶೀಲನೆಯಲ್ಲಿದೆ. ಇನ್ನು
ಸರ್, ನಿಮ್ಮ ನಿಮ್ಮ ಇದೆ
ಸರ್, ನಿಮ್ಮದು ಸಹಕಾರ ಇದೆಯಾ ಸರ್?
ಯಾವುದಕ್ಕೆ
ನಿಮ್ಮ ಬೆಂಬಲ ಸರ್
ವಿಮಾನ ನಿಲ್ದಾಣ ವಿಮಾನ ನಿಲ್ದಾಣಕ್ಕೆ
ನಮ್ಮ ಸಹಕಾರ ಇದೆ.
ವಿಮಾನ ನಿಲ್ದಾಣ ಆದರೆ
ನಿಲ್ದಾಣ ಆರಂಭಕ್ಕೆ ಸರ್, ಆರಂಭಕ್ಕೆ ಮಾಡೋದಕ್ಕೆ.
ಅದೆಲ್ಲ ಆದಮೇಲೆ ನೋಡೋಣ ಬರ್ರಿ. ಈಗ ಯಾಕ್ರಿ ಅದೆಲ್ಲ ಕೂಸು ಹುಟ್ಟಕ್ಕಿಂತ ಮುಂಚೆ ಕುಲಾವಿ ಯಾಕ್ರಿ ಹುಟ್ಟಿಸ
ಇದೆ ಸರ್, ಆಲ್ರೆಡಿ ಸ್ಕೆಚ್ ಆಗಿದೆ.
ಹಾಂ, ಸ್ಕೆಚ್ ಐದಾರು ಕಡೆ ಮಾಡವ್ರೆ. ಅಪ್ರೂವಲ್ ತಗೋಬೇಕಾದ್ರೆ ಅದೆಲ್ಲ ಅದಕ್ಕೆ ಆದಂಥ ಕ್ರಮಗಳಿದ್ದಾವೆ, ಅದನ್ನು ಮಾಡಿಬಿಟ್ಟು ಆಮೇಲೆ ಅಪ್ರೂವಲ್ ಕೊಡೋದು.
ಸರ್, ಈಗ ಸೋಲೂರು ಹೋಬಳಿ ಮಾಗಡಿ ಸೋಲೂರು ಬಗ್ಗೆ ಯಾವ ಹಂತದಲ್ಲಿ?
ಅದ್ರ ಬಗ್ಗೆ ಯಾಕೆ ಆಲೋಚನೆ ಮಾಡ್ತಾ ಇದ್ದೀರಾ ನೀವು? ಮಾಗಡಿಲೇ ಇರ್ತದೆ ಅದು. ಮಾಗಡಿಯ ಅವಿಭಾಜ್ಯ ಅಂಗ ಅದು ಸೋಲೂರು. ಹಿಂದೆ ಟಿ ಡಿ ಮಾರಣ್ಣಂಥವ್ರು ಮತ್ತು ಸೋಲೂರು ಸಿದ್ದಪ್ಪನಂಥವ್ರು ಅವರೆಲ್ಲ ಎಮ್ ಎಲ್ ಎ ಆಗಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ.
ಸೋಲೂರು.
ನಮ್ಮದು ನಮ್ಮ ದೇಶದಲ್ಲಿ ಜಮ್ಮು ಕಾಶ್ಮೀರನ ಹೆಂಗೆ ಕತ್ತರಿಸಿದ್ರೆ ಆಯ್ತದೋ ಹಂಗೆ ಆಯ್ತದೆ ನಮ್ಮ ತಾಲೂಕು. ಅದರಿಂದ ಕೆಲವರು ಪ್ರಯತ್ನ ಮಾಡ್ತಾವ್ರೆ, ಆದರೂ ಅವ್ರಿಗೂ ಮನವಿ ಮಾಡ್ತೀನಿ, ನಮ್ಮ ತಾಲೂಕಿದು ನಮ್ಮ ಹೆಮ್ಮೆ. ಮುಂದಿನ ದಿವಸದಲ್ಲಿ ಇದು ಮಾಗಡಿ ಕ್ಷೇತ್ರಕ್ಕೆ ಸೇರ್ಪಡೆ ಆಗ್ತದೆ. ದಯಮಾಡಿ ಸಹಕಾರ ಕೊಟ್ಟರೆ ಮುಂದೆ ಅನುಕೂಲ ಆಗ್ತದೆ.
ಸರ್, ಮುಂದಿನ ತಿಂಗಳೇನಾದ್ರು ಜಿಲ್ಲಾ ಪಂಚಾಯತಿ ಚುನಾವಣೆ ಆಗುತ್ತೆ ಸರ್?
ಅದು ಸರ್ಕಾರದ ತೀರ್ಮಾನ, ಕೋರ್ಟ್ ತೀರ್ಮಾನ, ಅದು ನಮ್ಮ ತೀರ್ಮಾನ.
D C M D C M ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ಸರ್ಕಾರ ತೀರ್ಮಾನ ಮಾಡಿದ್ರೆ ಮಾಡ್ತೀವಿ, ಸರ್ಕಾರದ ತೀರ್ಮಾನ ಅದು.
ಹಾಂ, ನಿಮ್ಮ ನಿಮ್ಮ ಒತ್ತಾಯ ಇದೆಯಾ ಸರ್?
ನಮ್ಮದು ಒತ್ತಾಯ ಏನಿಲ್ಲ. ಯಾವಾಗ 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 ಅವ್ರು ಮಾಡಿ
ಯಾಕೆಂದರೆ ಸುಮಾರು ಒಂದು ಹತ್ತು ವರ್ಷದ ಮೇಲೆ ಆಯ್ತದು ಅದು.
ಆಗಿದೆ, ಯಾವಾಗ ಅವ್ರು ಮಾಡಬೇಕು ಅಂತ ಹೇಳ್ತಾರೆ ಅವಾಗ ನಾವು ಮಾಡ್ಲಿಕ್ಕೆ ಸಿದ್ಧ ಇದ್ದೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.